ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸ್ವಲ್ಪ ದಿನಗಳ ಹಿಂದಷ್ಟೇ ನಾನು ಕಳೆದ ವಾರ ಮನೆಯಲ್ಲೇ ಮಾಡುವಂತಹ ಕೆಲಸದ ಬಗ್ಗೆ ತಿಳಿಸಿದ್ದೆ. ಅದೇ ನ್ಯೂಸ್ ಪೇಪರಿಂದ ನೀವು ಬ್ಯಾಗ್ಗಳನ್ನು ಮಾಡಿ ಮಾರುವಂತಹ ಕೆಲಸದ ಬಗ್ಗೆ ತಿಳಿಸಿದ್ದೆ. ಸೊ ಈ ಒಂದು ಕೆಲಸದಿಂದ ನಿಮಗೆ ತಿಂಗಳಿಗೆ, ಅಂದರೆ ಮನೆಯಲ್ಲೇ ಕೆಲಸ ಮಾಡ್ಕೊಂಡು ತಿಂಗಳಿಗೆ 9,000 ರೂಪಾಯಿ, 10,000 ರೂಪಾಯಿ, 12,000 ರೂಪಾಯಿ ಈ ರೀತಿಯಾಗಿ ಸಂಪಾದನೆ ಮಾಡೋದ್ರ ಬಗ್ಗೆ ತಿಳಿಸಿದ್ದೆ ನಾನು. ಆ ಸಮಯದಲ್ಲಿ ನ್ಯೂಸ್ ಪೇಪರ್ ಬ್ಯಾಗ್ ಮಾಡಿದಂತಹ ಸಮಯದಲ್ಲಿ ಸಾಕಷ್ಟು ಜನ ಈ ಬ್ರೌನ್ ಕಲರ್ ಕವರ್ ಏನು ಬರುತ್ತೆ ಈ ರೀತಿಯಾಗಿ ಮಾಡೋದನ್ನು ತಿಳಿಸಿ ಅಂತ ಹೇಳಿದರು. ಬ್ರೌನ್ ಕಲರ್ ಹಾಗೆ ಈ ವೈಟ್ ಕಲರ್ ಶೀಟ್ಗಳಲ್ಲಿ ಬ್ಯಾಗ್ಗಳನ್ನು ಮಾಡಿ ಮಾರುವಂತಹದ್ದು ಬಗ್ಗೆ ತಿಳಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಸ್ವಲ್ಪ ದಿನಗಳೇ ಆಯಿತು, ಸ್ವಲ್ಪ ಇದಕ್ಕೆ ಪ್ರಿಪ್ರೇಷನ್ಸ್ ಬೇಕಾಗಿತ್ತು, ಆ ಕಾರಣಕ್ಕೋಸ್ಕರ ಸ್ವಲ್ಪ ತಡ ಆಯಿತು. ಸೊ ಈ ಬ್ರೌನ್ ಕಲರ್ ಪೇಪರ್ ಬ್ಯಾಗ್ ಮಾಡಿ ಮಾರುವಂತಹ ಬಿಸ್ನೆಸ್ ಬಗ್ಗೆ, ಹಾಗೆ ಈ ಬಿಳಿ ಕಲರ್ ವೈಟ್ ಕಲರ್ ಏನಿದೆ ಈ ಒಂದು ಪೇಪರ್ ಬ್ಯಾಗನ್ನು ಮಾಡಿ ಮಾರುವಂತಹದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ನಾನು ಆ ವಿಡಿಯೋದಲ್ಲಿ ಈ ನ್ಯೂಸ್ ಪೇಪರ್ ಬ್ಯಾಗನ್ನು ಮಾರುವುದ್ರ ಬಗ್ಗೆ ತಿಳಿಸಿದ್ನಲ್ಲ, ಆಗ ಒಂದಷ್ಟು ಜನ ಇದ್ರ ಬಗ್ಗೆ ಪ್ರಯತ್ನ ಪಟ್ಟಿದ್ರಿ, ಹಾಗೆ ಸಾಕಷ್ಟು ಜನ ಯಶಸ್ವಿ ಕೂಡ ಆಗಿದ್ದರು. ಅದರಲ್ಲೊಬ್ಬರು ಏನು ಮಾಡಿದರು, ಈ ನ್ಯೂಸ್ ಪೇಪರ್ ಬ್ಯಾಗ್ ಐಡಿಯಾನ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಈ ಸೈಜಲ್ಲಿ ಬ್ಯಾಗ್ಗಳನ್ನು ಮಾಡಿ, ಅಂದರೆ ಇದರಲ್ಲಿ ಒಂದು ಅರ್ಧ ಸೈಜ್ ಬರುತ್ತೆ, ಈ ಸೈಜ್ನಲ್ಲಿ ಪೇಪರ್ ಬ್ಯಾಗ್ಗಳನ್ನು ಮಾಡಿ ಹತ್ತಿರದಲ್ಲಿರುವಂತಹ ಬಜ್ಜಿ ಅಂಗಡಿಗಳಿಗೆ ಹಾಕಿದರು ನಮ್ಮ ಸಬ್ಸ್ಕ್ರೈಬರೇ ಒಬ್ಬರು. ಆಗ ಅವರು ಮೆಸೇಜ್ ಕೂಡ ಮಾಡಿದರು, ಮಕ್ಕಳೇ ಮಾಡಿ ಹಾಕಿದ್ರು, 80 ರೂಪಾಯಿಯಷ್ಟು ಬಂತು, 20 ರೂಪಾಯಿ ಖರ್ಚಾಗಿತ್ತು ಅಷ್ಟೇ, 10 ರೂಪಾಯಿ ಖರ್ಚಾಗಿತ್ತು ಅಷ್ಟೇ, ಆಲ್ಮೋಸ್ಟ್ ಒಂದು 60ರಿಂದ 70 ರೂಪಾಯಿ ಲಾಭ ಆಯಿತು ಒಂದೇ ದಿನ. ಮಕ್ಕಳು ಮಾಡಿ ಖುಷಿಪಟ್ಟರು ರಜಾ ದಿನನ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿದರು. ಅದ್ರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡಿದ್ದೆ. ಯಾಕೆ ಮಾಡಿದೆ ವಿಡಿಯೋ ಅಂತಂದರೆ, ಬಜ್ಜಿ ಅಂಗಡಿಗಳಿಗೆ ನ್ಯೂಸ್ ಪೇಪರ್ ಬ್ಯಾಗ್ಗಳನ್ನು ಹಾಕಬಾರ್ದು ಬಜ್ಜಿ ಅಂಗಡಿಗಳಿಗೆ. ಯಾಕಂದರೆ ಈ ಫುಡ್ ಐಟಮ್ಸ್ ಏನೇ ಇದ್ರೂ ಈ ನ್ಯೂಸ್ ಪೇಪರ್ ಮೇಲೆ ಬಿದ್ದಾಗ ಇದು ಇಂಕೇನಿರುತ್ತೆ ಅದು ಕೆಮಿಕಲ್, ಅದು ಹೊಟ್ಟೆ ಒಳಗಡೆ ಹೋಗಬಾರ್ದು, ಅದು ತುಂಬ ಆರೋಗ್ಯಕ್ಕೆ ಹಾನಿಕಾರಕ. ಅದಕ್ಕೋಸ್ಕರ ನ್ಯೂಸ್ ಪೇಪರ್ ಬ್ಯಾಗ್ಗಳನ್ನು ದಯವಿಟ್ಟು ಬಜ್ಜಿ ಅಂಗಡಿಗಳಿಗೆ ಹಾಕಬೇಡಿ ಅಂತ ಹೇಳಿದೆ. ಇನ್ನು ಬಜ್ಜಿ ಅಂಗಡಿಗೆ ಬೇಕು ಅಂತಂದರೆ ಈ ರೀತಿಯಾಗಿ ಬಿಳಿ ಕಲರ್ ಪೇಪರಲ್ಲಿ, ವೈಟ್ ಪೇಪರಲ್ಲಿ ನೀವು ಬ್ಯಾಗ್ಗಳನ್ನು ಮಾಡಿ ಹಾಕ್ಬೋದು. ಅದ್ರ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಬಜ್ಜಿ ಅಂಗಡಿಗಳಿಗೆ ನ್ಯೂಸ್ ಪೇಪರ್ ಬ್ಯಾಗನ್ನು ಹಾಕಬೇಡಿ. ಇದೇನಿದ್ರು ಬೇರೆ ಚಿಲ್ಲರೆ ಅಂಗಡಿಗಳಿಗೆ, ಜೊತೆಗೆ ಫಾಸ್ಟ್ ಫುಡ್ಗಳಿಗೆ, ಮುಖ್ಯವಾಗಿ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಫಾಸ್ಟ್ ಫುಡ್ಗಳಿಗೆ. ಈ ರೀತಿಯಾಗಿ ಬೇರೆ ಬೇರೆ ಅಂಗಡಿಗಳಿಗೆ ನೀವು ನ್ಯೂಸ್ ಪೇಪರ್ ಬ್ಯಾಗ್ಗಳನ್ನು ಹಾಕೋಬೋದು. ನ್ಯೂಸ್ ಪೇಪರ್ ಈ ಥರ ಬ್ಯಾಗ್ ಮಾಡಿದ್ರೆ ನಿಮ್ಗೆ ಎಷ್ಟು ಸಂಪಾದನೆ ಆಗುತ್ತೆ ಪ್ರತಿಯೊಂದನ್ನು ಕೂಡ ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಹಾಕಿರ್ತೀನಿ. ಈ ವಿಡಿಯೋ ನೋಡ್ತಾ ಇರೋರು ಹೊಸಬ್ರಾದರೆ ನೀವು ಆ ವಿಡಿಯೋವನ್ನು ನೋಡ್ಬೋದಾಗಿದೆ. ಇನ್ನು ಈ ಬಿಳಿ ಪೇಪರ್ ಹಾಗೆ ಈ ಬ್ರೌನ್ ಪೇಪರ್ ಬಗ್ಗೆ ಮಾತಾಡೋಣ ಬನ್ನಿ. ಇದು ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುವಂತಹ ಬ್ರೌನ್ ಪೇಪರ್ಗಳು. ಈ ರೀತಿಯಾಗಿ ನಾವು ಮನೇಲೇ ಮಾಡಿ ಮಾರ್ತೀವಿ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ಸಾಕಷ್ಟು ಜನ ಕೇಳಿದ್ರಿ. ಆದರೆ ಏನು ಪ್ರಾಬ್ಲಮ್ಮು ಇಲ್ಲಿ ಅಂತಂತಂದರೆ, ಇದು ಬಂದು ಫುಲ್ ತೆಳು ಪೇಪರು, ಇದೇನಿದೆ ಇದು ತೆಳು ಪೇಪರು. ಈ ಒಂದು ಬ್ಯಾಗ್ ಏನು ಬರುತ್ತೆ, ಇಲ್ಲಿ ನಮ್ಮ ಮನೆ ಹತ್ರ ಇರುವಂತಹ ಶ್ರೀರಾಮ್ ಮೆಡಿಕಲ್ಸ್ ಅಂತ ಅಂದ್ಬಿಟ್ಟಿದೆ, ಅಲ್ಲಿ ನಾನು ಈ ಬ್ಯಾಗ್ಗಳನ್ನು ತರಿಸಿದ್ದೀನಿ. ಇದನ್ನ ಯಾವುದು ನಾನು ಮಾಡಿರುವಂಥದ್ದಲ್ಲ, ಮೆಡಿಕಲ್ ಸ್ಟೋರ್ನಲ್ಲಿ ಸಿಗುವಂತಹ ಬ್ಯಾಗು.
ಇಲ್ಲಿ ನಮ್ಮ ಹತ್ರ ಬಂದು ಎಲ್ಲ ಸೈಜ್ನ ಈ ಒಂದು ಪೇಪರ್ ಕವರ್ಗಳೇನಿದೆ ಎಲ್ಲ ಸೈಜ್ದು ಇದೆ. ಆದರೆ ಈಗ ನೋಡ್ತಾ ಇದ್ದೀರೋ ಈ ಒಂದು ಬ್ರೌನ್ ಕವರ್ ಈ ಸೈಜಲ್ಲಿ ಇದೆಯಲ್ಲ, ಇದಕ್ಕೆ ಕೇವಲ ಬಂದು 30 ಪೈಸಾ ಅಷ್ಟೇ. 100 ಕವರ್ಗಳಿಗೆ 30 ರೂಪಾಯಿ ಬೀಳುತ್ತೆ, ಒಂದು ಕವರ್ಗೆ 30 ಪೈಸಾ ಬೀಳುತ್ತೆ ಅಷ್ಟೇ. ಅದಷ್ಟೇ ಇದರ ರೇಟು. ಸೊ ಈ ರೀತಿಯಾಗಿ ಇನ್ನು ಇದನ್ನೇ ನೋಡ್ತಾ ಇದ್ದೀರಾ, ಇದು ಬಂದು 18 ಪೈಸಾ ಅಷ್ಟೇ, ಒಂದು ಬ್ಯಾಗಿಗೆ 18 ಪೈಸಾ. ಈ ಸೈಜ್ ಬಂದು ಒಂದು ಬ್ಯಾಗಿಗೆ 12 ಪೈಸಾ. ಇದು ಬಂದು ಒಂದು ಬ್ಯಾಗಿಗೆ ನಿಮಗೆ 23 ಪೈಸಾ ಈ ಸೈಜ್ದು. ಇನ್ನು ಈ ಸೈಜ್ ಏನು ನೋಡ್ತಾ ಇದ್ದರೆ ಇದು ಬಂದು 8 ಪೈಸಾ ಅಷ್ಟೇ. ಇನ್ನು ಇದಕ್ಕಿಂತ ಚಿಕ್ಕದು ಈ ಸೈಜ್ ಏನು ನೋಡ್ತಾ ಇದ್ದೀರೋ ಇದು ಬಂದು ಕೇವಲ ನಿಮಗೆ 6 ಪೈಸಾ ಬೀಳುತ್ತೆ ಅಷ್ಟೇ ಒಂದು ಕವರ್ಗೆ. ಅಂದರೆ ಅಂಗಡಿಯವ್ರು ತೊಗೊಳ್ಳೋದು 6 ಪೈಸಾ ಅಷ್ಟೇ. ಸೊ ನೀವು ಈ ರೇಂಜ್ಗೆಲ್ಲ ನೀವು ಮನೇಲೇ ಕೆಲಸ ಮಾಡಿ ಮಾರಿದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿಯಾದಂತಹ ಲಾಭ ಬರಲ್ಲ. ಮತ್ತು ಇವ್ರಿಗೆಲ್ಲ ಹೇಗೆ ಬರುತ್ತೆ ಅಂದರೆ ಇದು ಬಂದು ಫ್ಯಾಕ್ಟ್ರಿಯಲ್ಲಿ ಮಿಷಿನ್ಗಳಲ್ಲಿ ತಯಾರಾಗುವಂತಹ ಕವರ್ಗಳು. ಇದಷ್ಟು ಕ್ವಾಲಿಟಿನೂ ಕೂಡ ಇರೋದಿಲ್ಲ. ಇದೇನಿದ್ರು ಮೆಡಿಕಲ್ ಸ್ಟೋರಲ್ಲಿ ಸುಲಭವಾಗಿ ಹರಿದೋಗ್ಬಿಡುತ್ತೆ. ನಾವು ಬೇರೆ ಎಲ್ಲೂ ಕೂಡ ಸಪ್ಲೈ ಮಾಡೋಕ್ಕಾಗಲ್ಲ, ಓನ್ಲಿ ಮೆಡಿಕಲ್ ಸ್ಟೋರ್ಗೆ ಮಾತ್ರ ಹಾಕಬೇಕಾಗುತ್ತೆ. ಸೊ ಕ್ವಾಲಿಟಿ ಕೂಡ ಬೇರೆ ಅಂಗಡಿಗೆ ಹಾಕ್ತೀವಿ ಅಂದರೆ ಕ್ವಾಲಿಟಿ ಇರೋದಿಲ್ಲ ಇದು. ಸೊ ಇದು ಫ್ಯಾಕ್ಟ್ರಿಯಲ್ಲೇ ಮಿಷಿನ್ಗಳಲ್ಲಿ ರೆಡಿಯಾಗಿ ಬರುವಂತಹ ಪೇಪರ್ ಕವರ್ಗಳು. ಇದೆಲ್ಲ ಟನ್ಗಟ್ಟಲೆ ತಯಾರಾಗ್ತವೆ. ನಾವು ಮೊನ್ನೆ ಇಲ್ಲೇ ಮೈಸೂರಲ್ಲೇ ಇದೇ ರೀತಿಯಾಗಿ ಒಂದು ಫ್ಯಾಕ್ಟ್ರಿಗೆ ಹೋಗಿದ್ವಿ. ಅಲ್ಲೂ ಅಷ್ಟೇ ದೊಡ್ಡ ದೊಡ್ಡ ಬಂಡಲ್ಗಳ ಪೇಪರೇ ಬಂದು ತಯಾರಾಗ್ತಾ ಹೋಗುತ್ತೆ. ಸೊ ನಿಮಗೆ ಈ ರೀತಿಯಾಗಿ ಮೆಡಿಕಲ್ ಸ್ಟೋರ್ಗೆ ಹಾಕೋದಕ್ಕೆ ರೆಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಸ್ವಲ್ಪ ಕ್ವಾಲಿಟಿ ಇರೋ ಪೇಪರಲ್ಲಿ ಮಾಡಿದ್ರು ಅವರು ಬಹುಶಃ ಕೆಲವರು ತಗೊಳ್ಳಲ್ಲ. ಅಲ್ಲಿಗೆ ನೀವು ಬೇಕಾದ್ರೆ ನ್ಯೂಸ್ ಪೇಪರ್ ಬ್ಯಾಗ್ಗಳನ್ನೇ ಈ ರೀತಿಯಾಗಿ ಮಾಡಿ ಈ ಸೈಜಲ್ಲಿ ಮಾಡಿ ನೀವು ರಿಕ್ವೆಸ್ಟ್ ಮಾಡಿಕೊಂಡು ಸೇಲನ್ನು ಮಾಡ್ಬೋದು ಅಷ್ಟೇ. ಇನ್ನು ಅದಕ್ಕೆ ಮೀರಿ ಈ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ನಿಮಗೆ ಬ್ರೌನ್ ಕಲರ್ ಬ್ಯಾಗ್ ಸಿಗುತ್ತೆ ನೋಡಿ, ಈ ಅಮೆಝಾನ್ ಕವರ್ ಎಲ್ಲ ಇದೆಯಲ್ಲ ಆ ರೀತಿಯದು. ಇದು ಸ್ವಲ್ಪ ತುಂಬ ಗಟ್ಟಿ ಪೇಪರು, ಈ ಕ್ವಾಲಿಟಿಯಲ್ಲಿ ಇರುತ್ತೆ. ಇನ್ನು ಇದು ಮೆಡಿಕಲ್ ಸ್ಟೋರ್ಗೆ ಆಗಲ್ಲ, ಓಕೆ. ಈ ರೀತಿ ಬ್ರೌನ್ ಕಲರ್ ಪೇಪರಲ್ಲಿ ರೀಟೇಲ್ ಅಂಗಡಿಗಳಿಗೆ ಕವರ್ಗಳನ್ನು ಮಾಡಿ ಮಾರ್ಬೋದಲ್ವ, ಈ ಥರ ನ್ಯೂಸ್ ಪೇಪರ್ ಬದಲು ಈ ರೀತಿ ಬ್ರೌನ್ ಕಲರ್ ಪೇಪರನ್ನೇ ಯೂಸ್ ಮಾಡ್ಬೋದಲ್ವ ಅಂತ ಸಾಕಷ್ಟು ಜನ ಕೇಳಿದ್ರಿ. ಹೌದು, ಖಂಡಿತ ಯೂಸ್ ಮಾಡ್ಬೋದು. ಆದರೆ ಈ ರೀತಿಯಾದಂತಹ ಒಂದು ಏನು ಪೇಪರ್ಗೆ ನಿಮಗೆ ಒಂದು ಕವರ್ಗೆ ಬೀಳುವಂತಹ ಖರ್ಚು ಬಂದು ಕೇವಲ ಒಂದು 30 ಪೈಸಾ ಅಷ್ಟೇ. ನೀವು ಮಾರುವಂಥದ್ದು 75ರಿಂದ 80 ಪೈಸಕ್ಕೆ, ಅರ್ಧಕ್ಕಿಂತ ಹೆಚ್ಚು ಲಾಭ ಸಿಗುತ್ತೆ ನ್ಯೂಸ್ ಪೇಪರ್ನಲ್ಲಿ. ಆದರೆ ನೀವು ಈ ಥರ ಪೇಪರ್ ಮಾಡಿದ್ರೆ ಇದು ಬಂದು ಒಂದು ಇದು ಬಂಡಲ್ ಲೆಕ್ಕದಲ್ಲೂ ಕೂಡ ರೋಲ್ ಲೆಕ್ಕದಲ್ಲೂ ಕೂಡ ಸಿಗುತ್ತೆ, ರೋಲ್ಗಳಲ್ಲಿ ಸಿಗುತ್ತೆ, ಜೊತೆಗೆ ಈ ರೀತಿ ಶೀಟ್ಗಳಲ್ಲೂ ಕೂಡ ಸಿಗುತ್ತೆ. ಈ ಒಂದು ಶೀಟು, ಕೇವಲ ಒಂದೇ ಶೀಟು ನಿಮಗೆ 20 ರೂಪಾಯಿ ಬೀಳುತ್ತೆ. ಇದರಲ್ಲಿ ಆಗುವಂಥದ್ದು ಕೇವಲ ಎರಡೇ ಕವರು, ಎರಡೇ ಪೇಪರ್ ಬ್ಯಾಗ್ ನಿಮಗೆ ಆಗುವಂಥದ್ದು. ಇದೊಂದಾಗುತ್ತೆ, ಈ ಮಧ್ಯೆ ಕಟ್ ಮಾಡಿದ್ರು ಇದೊಂದಾಗುತ್ತೆ, ಇದೊಂದಾಗುತ್ತೆ ಅಷ್ಟೇ. ಎರಡು ಬ್ಯಾಗ್ನ 10-10 ರೂಪಾಯಿ ಮಾರಿದ್ರು 20 ರೂಪಾಯಿ ಮಾರಿದ್ರೂ ನಿಮ್ಮ ಖರ್ಚೇ 20 ರೂಪಾಯಿ ಆಗಿರುತ್ತೆ. ಸೊ ಇದು ನಿಮಗೆ ಬ್ರೌನ್ ಕಲರ್ ಬ್ಯಾಗ್ದು ವರ್ಕೌಟ್ ಆಗಲ್ಲ, ಯಾಕಂದರೆ ಇದು ದೊಡ್ಡ ದೊಡ್ಡ ಮಿಷಿನ್ಗಳಲ್ಲೇ ರೆಡಿಯಾಗಿ ಬರ್ತವೆ ಬ್ಯಾಗ್ಗಳು. ಸೊ ಇದು ನಿಮಗೆ ವರ್ಕೌಟ್ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಸಜೆಸ್ಟ್ ಯಾರಿಗೂ ಕೂಡ ಮಾಡೋದಿಲ್ಲ. 20 ರೂಪಾಯಿ ಖರ್ಚು ಮಾಡಿ ಎರಡು ಬ್ಯಾಗ್ ಮಾಡ್ಕೊಂಡು ಎಲ್ಲಿ ಸೇಲ್ ಮಾಡೋಣ? ಸೊ ಇದು ಆಗದೇ ಇರುವಂತಹ ಕೆಲಸ. ಇನ್ನು ಇದನ್ನು ಬಿಟ್ಟರೆ ಈ ಬಜ್ಜಿ ಅಂಗಡಿಗಳಿಗೆ ಹಾಕೋದಕ್ಕೆ ವೈಟ್ ಕಲರ್ದು ಬಗ್ಗೆ ನಾನು ತಿಳಿಸಿದ್ದೆ, ಇದನ್ನು ಬೇಕಾದ್ರೆ ಮಾಡಿ ಮಾರ್ಬೋದು ಅಂತ ಅಂದ್ಬಿಟ್ಟು. ಈಗ ನೀವೇನು ನೋಡ್ತಾ ಇದ್ದೀರೋ ಇದು ಬಂದು ಬಜ್ಜಿ ಅಂಗಡಿಗಳಿಗೆ ಕರೆಕ್ಟಾದಂತಹ ಸೈಜು. ಇದರಲ್ಲಿ ಬಂದು 10ರಿಂದ ಒಂದು 12-15 ಬಜ್ಜಿಗಳನ್ನು ಹಾಕಿ ಅಥವಾ ವಡೆಗಳನ್ನು ಹಾಕಿ ನೀವು ಪ್ಯಾಕನ್ನು ಮಾಡ್ಬೋದು. ಸೊ ಇದು ಬಜ್ಜಿ ಅಂಗಡಿಗಳಿಗೆ ಕರೆಕ್ಟ್ ಸೈಜ್ ಅಂತ ಹೇಳ್ಬೋದು. ಇನ್ನು ಇದನ್ನು ಹೇಗೆ ಮಾಡೋದು ಅಂತಂತಂದರೆ, ಇದಕ್ಕೆ ಬಂದು ಈ ರೀತಿಯಾಗಿ ವೈಟ್ ಶೀಟ್ಗಳು ಸಿಗುತ್ತೆ. ಈ ಪೇಪರ್ ಮಾರ್ಟ್ಗಳಲ್ಲಿ, ಸ್ಟೇಷನರಿಗಳಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಅಂಗಡಿ ಇರುತ್ತಲ್ಲ, ಅಂಥದ್ರಲ್ಲಿ ನೀವು ಹೋಗಿ ಈ ರೀತಿಯಾದಂತಹ ವೈಟ್ ಶೀಟ್ಗಳನ್ನು ತಗೋಬೋದು. ಇದು ಬಂದು 35 ಸೆಂಟಿಮೀಟರ್ ಇದೆ, ಸಾರಿ 35 ಇಂಚಿದೆ. ಹಿಂಗಿಂಗೆ 35 ಇಂಚಿದೆ, ಹಿಂಗಿಂಗೆ ನಿಮಗೆ 24 ಇಂಚಿದೆ. ಈ ರೀತಿಯಾಗಿ ಶೀಟ್ ಸಿಗುತ್ತೆ. ಇದು ಒಂದು ಶೀಟು ನಿಮಗೆ ಬಂದು ಅದು ಇದೇ ಶೀಟ್ನಲ್ಲಿ ಮಾಡಿರುವಂಥದ್ದು. ಇಲ್ಲ, ನಾನು ಇಲ್ಲಿ ಕೆಲವೊಂದು ಮಾಡಿದ್ದೀನಿ ನೋಡಿ, ಇದೇ ಶೀಟ್ನಲ್ಲಿ ಮಾಡಿರುವಂಥದ್ದು. ಇದು ಒಂದು ಶೀಟ್ನಲ್ಲಿ ನಿಮಗೆ 6 ಬ್ಯಾಗ್ಗಳಾಗುತ್ತೆ. ಏನು ನೋಡ್ತಾ ಇದ್ದೀರೋ ಇದನ್ನು 3 ಪಾರ್ಟಾಗಿ ಸಮನಾಗಿ ಮಡಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಡಿಸ್ಕೊಂಡು 3 ಪಾರ್ಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಟೋಟಲ್ 6 ಭಾಗ ಕಟ್ ಮಾಡಬೇಕು. ಸೊ ಹಿಂಗಿಂಗೆ ಉದ್ದುದ್ದ ನೀವು 3 ಪಾರ್ಟಾಗಿ ಕಟ್ ತೋರಿಸ್ತೀನಿ ಬೇಕಿದ್ರೆ ನಿಮಗೆ. ಒಂದು ಪಾರ್ಟ್ ಆಯಿತು, ಒಟ್ಟು 3 ಪಾರ್ಟ್ ಆಯಿತು. ಇದನ್ನು ಮತ್ತೆ ಮಧ್ಯಕ್ಕೆ ಮಡಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಒಂದು ಶೀಟಲ್ಲಿ ಒಟ್ಟು 6 ಪೇಪರ್ಗಳು ಸಿಗುತ್ತೆ. 1, 2, 3, 4, 5, 6 ಶೀಟ್ಗಳು ಸಿಗುತ್ತೆ. ಒಂದೊಂದು ಶೀಟ್ನಲ್ಲೂ ಒಂದೊಂದು ಬ್ಯಾಗ್ ಆಗುತ್ತೆ. ಇದರಲ್ಲಿ ಬೇಕಾದ್ರೆ ಒಂದು ಬ್ಯಾಗ್ನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದು ಬಜ್ಜಿ ಅಂಗಡಿಗೆ ಕೊಡುವಂತಹ ಸೈಜಲ್ಲಿ. ಸೊ ಆ ಶೀಟ್ನಲ್ಲಿ ನಿಮಗೆ 6 ಪಾರ್ಟ್ಗಳಾಗಿದೆ. ಅದರಲ್ಲಿ ಒಂದು ಶೀಟ್ ತೊಗೊಂಡಿದ್ದೀನಿ, ಬನ್ನಿ ಇಲ್ಲಿ. ಇದರಲ್ಲಿ ಬಂದು ನೀವು ಒಂದು ಸೈಡ್ನ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಮಡಿಸ್ಕೊಳ್ಳಿ. ಮಡಿಸ್ಕೊಂಡು ಇನ್ನು ಇಲ್ಲಿಗೆ ಈ ಕಾರ್ನರ್ ಕರೆಕ್ಟಾಗಿ ಬರೋ ಥರ ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ನೀವು ಗಮ್ಮನ್ನು ಹಾಕೋಬೇಕಾಗತ್ತೆ. ಇದಕ್ಕೇನು ಗಮ್ ಜಾಸ್ತಿ ಹಿಡಿಯಲ್ಲ ಈ ಬಜ್ಜಿ ಅಂಗಡಿ ಕವರ್ಗಳಿಗೆ, ಯಾಕಂದರೆ ನೀವು ಎರಡೇ ಸೈಡ್ ಗಮ್ ಹಾಕುವಂಥದ್ದು. ಸೊ ನಿಮಗೆ ಈ ರೀತಿಯಾಗಿ ಅಂಟಿಸ್ಕೊಳ್ಳಿ. ಇನ್ನು ಈ ಕಡೆ ಸೈಡ್ ಒಂದು ಸೈಡ್ ತೊಗೊಂಡು ಇಷ್ಟು ಒಂದು 2 ಇಂಚ್ 2.5 ಇಂಚಷ್ಟು ಮಡಿಸ್ಕೊಳ್ಳಿ. ಮಡಿಸ್ಕೊಂಡು ಮತ್ತು ಇದನ್ನು ಹಿಂಗೆ ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಮಾಡಿ. ಈ ಕಡೆನೂ ಅಷ್ಟೇ ಸೇಮ್ ನ್ಯೂಸ್ ಪೇಪರ್ ಬ್ಯಾಗ್ ಹೇಳ್ಕೊಟ್ಟಿದ್ನಲ್ಲ ಅದೇ ಥರ ಮತ್ತೆ ಇದನ್ನು ಈ ರೀತಿಯಾಗಿ ಮಡಿಸ್ಕೊಂಡು ಇದನ್ನು ಹೀಗೆ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ಇದನ್ನು ಹಿಂಗೆ ಓಪನ್ ಮಾಡಿಕೊಂಡು ಇಲ್ಲಿಗೆ ಮಾತ್ರ ಎಡ್ಜ್ ಮಾತ್ರ, ಎಡ್ಜ್ ಏನಿರುತ್ತೆ ಎಡ್ಜಿಗೆ ಮಾತ್ರ ಗಮ್ ಹಾಕಿ ಇಷ್ಟೇ. ಇಲ್ಲಿ ಸ್ವಲ್ಪ ಎಡ್ಜಿಗೆ ಇಷ್ಟ ಹಾಕಿ ಅಷ್ಟೇ. ಇದು ಬಿಟ್ಟರೆ ಇನ್ನೆಲ್ಲೂ ಗಮ್ ಬೇಕಾಗಿಲ್ಲ. ಇದನ್ನು ಹಿಂಗೆ ಕ್ಲೋಸ್ ಮಾಡಿದ್ರೆ ಸಾಕು, ನೀಟಾಗಿ ಲಾಕ್ ಆಗುತ್ತೆ. ಇನ್ನು ಇದನ್ನು ಓಪನ್ ಮಾಡಿದ್ರೆ ಈ ರೀತಿಯಾಗಿ ನಿಮಗೆ ಕವರ್ ರೆಡಿ ಆಗುತ್ತೆ. ಇನ್ನು ಇದು ಸ್ವಲ್ಪ ಉದ್ದ ಆಯಿತು ಅಲ್ವಾ ಅಂತ ಕೆಲವ್ರಿಗೆ ಅನಿಸ್ಬೋದು. ಹೌದು, ಖಂಡಿತ. ಏನಕ್ಕೆ ಅಂತಂದರೆ ಇಲ್ಲಿ ಬಜ್ಜಿಗಳನ್ನು ಹಾಕಿದ್ಮೇಲೆ ಹಿಂಗೆ ಕ್ಲೋಸ್ ಮಾಡಿ ಕೊಡಲಿಕ್ಕೋಸ್ಕರ ಸ್ವಲ್ಪ ಉದ್ದದಲ್ಲೇ ಬಿಟ್ಟಿದ್ದೀನಿ. ಜೊತೆಗೆ ಪೇಪರಲ್ಲಿ ಉಳಿದಿತ್ತಲ್ಲ ಅದನ್ನು ಎಕ್ಸ್ಟ್ರಾ ಕಟ್ ಮಾಡಲಿಲ್ಲ ಅಷ್ಟೇ. ಈ ರೀತಿಯಾಗಿ ಮಾಡಿಸಿ ಆರಾಮಾಗಿ ಕೊಡ್ಬೋದು. ಸೊ ಇದು ಬಜ್ಜಿ ಅಂಗಡಿಗಳಿಗೆ ಪರ್ಫೆಕ್ಟ್ ಸೈಜ್ ಅಂತ ಹೇಳ್ಬೋದು. ಇನ್ನು ಇದರ ಖರ್ಚು ವೆಚ್ಚಗಳ ವಿಚಾರಕ್ಕೆ ಬರೋದಾದರೆ, ಇದು ನೀವು ದಿನಕ್ಕೆ ಒಂದು 5 ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ 300 ಬ್ಯಾಗ್ಗಳನ್ನು ರೆಡಿ ಮಾಡ್ಕೋಬೋದು. ಅಂದರೆ ಒಂದು ಧಾರಾವಾಹಿಗಳನ್ನ ನೋಡ್ತಾ ಒಂದು 3 ಗಂಟೆಗಳ ಟೈಮ್ ಎಷ್ಟು ಮಾಡ್ತೀರಲ್ಲ ಆ ಟೈಮ್ನಲ್ಲೂ ಕೂಡ ಮಾಡ್ಕೋಬೋದು. ಧಾರಾವಾಹಿ ನೋಡ್ತಾ ನೋಡ್ತಾ. ಇನ್ನು ಮಧ್ಯಾಹ್ನ ಟೈಮ್ ಫ್ರೀ ಆಗಿದ್ದಾಗ ಒಂದು 2 ಗಂಟೆ ಮಾಡ್ಕೋಬೋದು. ಟೋಟಲ್ ದಿನಕ್ಕೊಂದು 5 ಗಂಟೆಗಳ ಕಾಲ ಕೆಲಸವನ್ನು ನೀವು ಮಾಡ್ಬೋದಾಗಿದೆ. ಮಾಡಿದ್ರೆ ನಿಮಗೆ ಎಷ್ಟು 300 ಬ್ಯಾಗ್ಗಳನ್ನು ರೆಡಿ ಮಾಡ್ಕೋಬೋದು. 300 ಬ್ಯಾಗ್ಗಳನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಈ ಥರ ಶೀಟ್ಸ್ ಬಂದು 50 ಶೀಟ್ಸ್ ಬೇಕು. ಒಂದು ಶೀಟಲ್ಲಿ 6 ಬ್ಯಾಗ್ ಆಗುತ್ತೆ. ಸೊ 50 ಶೀಟ್ಗಳು ಈ ಥರ ಬೇಕಾಗುತ್ತೆ. ಸೊ ಈ 50 ಶೀಟ್ಗಳಿಗೆ ನಾವು ಒಂದು ಶೀಟ್ನ 2.5 ರೂಪಾಯಿ ಅಂತ ತಂದಿದ್ದೀನಿ. ಅದು ನಾವು ಕಡಿಮೆ ತೊಗೊಂಡಿದ್ದೀವಿ, ಒಂದು 5-6 ಶೀಟ್ ತೊಗೊಂಡಿದ್ದೀವಿ ಅಷ್ಟೇ. ಅದಕ್ಕೋಸ್ಕರ 2.5 ರೂಪಾಯಿ ಬಿದ್ದಿದೆ. ನೀವು ಹೋಲ್ಸೇಲಾಗಿ ಸ್ವಲ್ಪ ಜಾಸ್ತಿ ಶೀಟ್ಸ್ ತೊಗೋತೀನಿ ಅಂತಂದರೆ 2 ರೂಪಾಯಿ ನಿಮಗೆ ಬೀಳ್ಬೋದು. ಸೊ ನಿಮಗೆ 50 ಶೀಟ್ಗಳಿಗೆ ದುಡ್ಡು ಬಂದು 100 ರೂಪಾಯಿ ಬೀಳುತ್ತೆ. ಇನ್ನು ಇದರ ಜೊತೆಗೆ ಒಂದು 20 ರೂಪಾಯಿಯಷ್ಟು ಗಮ್ ಬೇಕಾಗುತ್ತೆ. ಗಮ್ ಬಂದು ಮೈದಾ ಹಿಟ್ಟಿನಲ್ಲಿ ನೀವೇ ರೆಡಿ ಮಾಡ್ಕೋಬೋದು. ಅದು ತುಂಬ ಸುಲಭವಾಗಿದೆ, ಚೆನ್ನಾಗೂ ಇರುತ್ತೆ. ಅದನ್ನು ನೀವು ಯೂಟ್ಯೂಬಲ್ಲಿ ಯಾವ್ದಾದ್ರು ವೀಡಿಯೋ ಸರ್ಚ್ ಮಾಡ್ತಾರೆ ಸಾಕು, ಇಲ್ಲ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ನಾನೇ ತಿಳಿಸ್ತೀನಿ ಮೈದಾ ಹಿಟ್ಟಿನಲ್ಲಿ ಗಮ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ನಾನು ಕೂಡ ಯೂಟ್ಯೂಬ್ ನೋಡೇ ಕಲ್ತಿದ್ದಂಥದ್ದು. ಸೊ ಆ ರೀತಿಯಾಗಿ ಗಮ್ ರೆಡಿ ಮಾಡಿಕೊಂಡ್ರೆ ಒಂದು 20 ರೂಪಾಯಿ ಖರ್ಚಾಗುತ್ತೆ. ಸೊ 120 ರೂಪಾಯಿ ಖರ್ಚಾದರೆ ನಿಮಗೆ ಟೋಟಲ್ ನಿಮಗೆ 300 ಬ್ಯಾಗ್ಗಳಿಗೆ ಒಂದು ಬ್ಯಾಗಿಗೆ 1 ರೂಪಾಯಿ ಅಂತ ಮಾರಿದ್ರೆ ಒಂದು ದಿನಕ್ಕೆ ನಿಮಗೆ 300 ರೂಪಾಯಿ ಸಿಗುತ್ತೆ. 300 ರೂಪಾಯಲ್ಲಿ ಖರ್ಚು ಬಂದು 120 ರೂಪಾಯಿ ತೆಗೆದ್ರೆ ಲಾಭ ಬಂದು 180 ರೂಪಾಯಿ ಲಾಭ ಸಿಗುತ್ತೆ. ಸೊ ತಿಂಗಳಿಗೆ ನಿಮಗೆ 5400 ರೂಪಾಯಿ ನಿಮಗೆ ಕೈಗೆ ಸಿಗುತ್ತೆ. ಇದು 1 ರೂಪಾಯಿ ಅಂತ ಮಾರಿದ್ರೆ. ಇಲ್ಲ ನಾವು 80 ಪೈಸೆ ಅಂತ ಏನಾದರೂ ಮಾರ್ತೀವಿ ಅಂದರೆ ನಿಮಗೆ ಒಂದು ದಿನಕ್ಕೆ 300 ರೂಪಾಯಿಗೆ 240 ರೂಪಾಯಿ ಸಿಗುತ್ತೆ. 240ರಲ್ಲಿ 120 ಖರ್ಚು ಕಳೆದ್ರೂ 120 ರೂಪಾಯಿ ಲಾಭ ಸಿಗುತ್ತೆ. 3 ತಿಂಗಳಿಗೆ 3600 ರೂಪಾಯಿ ನಿಮಗೆ ಕೈಗೆ ಸಿಗುತ್ತೆ. ಸೊ ಇದು ಏನು ಲಾಭ ಬರ್ತಾಯಿದೆ, ಇದಕ್ಕಿಂತ ನ್ಯೂಸ್ ಪೇಪರ್ ಬ್ಯಾಗ್ ಏನು ಹೇಳಿದೆ ನಾನು, ಇದ್ರ ಲಾಭ ಡಬಲ್ಲು, ಆಲ್ಮೋಸ್ಟ್ ಒಂದು 9,000ದಿಂದ 12,000, 13,000 ಈ ರೀತಿಯಾಗಿ ನೀವು ಇದನ್ನು ಮಾಡಬಹುದು. ಇದು ಬರೀ ಕೇವಲ ಬಜ್ಜಿ ಅಂಗಡಿಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಇದಾದರೆ ನೀವು ಫಾಸ್ಟ್ ಫುಡ್ಗಳಿಗೆ, ಆಮೇಲೆ ರಿಟೇಲ್ ಅಂಗಡಿಗಳಿಗೆ, ಹಣ್ಣು ಅಂಗಡಿಗಳಿಗೆ ಎಲ್ಲಕ್ಕೂ ಕೂಡ ಹಾಕ್ಬೋದು. ಅದೇ ಕಾರಣಕ್ಕೋಸ್ಕರ ನಾನು ಈ ಬ್ರೌನ್ ಬ್ಯಾಗ್ದು ಇದು ನಾನು ವಿಡಿಯೋ ಮಾಡಿರಲಿಲ್ಲ. ಸೊ ಈ ಒಂದು ವೈಟ್ ಪೇಪರ್ ಬ್ಯಾಗ್ಗೆ ಲಾಭ ಕಡಿಮೆ, ಇನ್ನು ಬ್ರೌನ್ ಕಲರ್ ಬ್ಯಾಗ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಲಾಸ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡಿರಲಿಲ್ಲ, ಸುಮ್ಮನೆ ಏನಕ್ಕೆ ಲಾಸ್ ಆಗುವಂಥದ್ದು ತಿಳಿಸೋದು ಅಂತ ಅಂದ್ಬಿಟ್ಟು. ಆದರೆ ತುಂಬ ಕಮೆಂಟ್ಸ್ ಬಂತು, ಆ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದೆ. ಇಲ್ಲ ಪರವಾಗಿಲ್ಲ, ನಮ್ಗೆ ಇಷ್ಟೇ ಲಾಭ ಸಿಕ್ಕಿದ್ರೂ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದರೆ ಒಬ್ಬರು ಮಹಿಳೆ ಒಂದು ಗಾರೆ ಕೆಲಸಕ್ಕೆ ಏನಾದರೂ ಹೋಗ್ತೀವಿ ಅಂತಂದರೆ 8 ಅವರ್ ಡ್ಯೂಟಿಗೆ ಅವ್ರಿಗೆ ಸಿಗೋದು ಬಂದು 450ರಿಂದ 500 ರೂಪಾಯಿ ಕೂಲಿಯನ್ನು ಕೊಡ್ತಾರೆ, ಮ್ಯಾಕ್ಸಿಮಮ್ 600 ರೂಪಾಯಿ ಕೊಡ್ತಾರೆ ಅಂತಲೇ ಅಂದ್ಕೊಳ್ಳಿ. ಇನ್ನು ಈ ಹಳ್ಳಿಗಳಲ್ಲಿ ಹೊಲಗಳಿಗೆ ಹೋಗ್ತಾರೆ ನೋಡಿ ಕೆಲಸಕ್ಕೆ, ನಾನು ಹೇಳ್ತಾ ಇರೋದು ಮಹಿಳೆಯರಿಗೆ ಮಾತ್ರ, ಆಮೇಲೆ ಗಂಡು ಮಕ್ಕಳಿಗೆ ಅಷ್ಟಿದೆ ಕೂಲಿ ಅಂತಲೇ ಹೇಳ್ಬೋದು. ಆದರೆ ನಾನು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಅವ್ರಿಗೆ ಬಂದು 250ರಿಂದ 300 ರೂಪಾಯಿ ಅಷ್ಟೇ ಕೊಡೋದು. ಅವ್ರಿಗೂ ಕೂಡ 8 ಗಂಟೆಗಳ ಕಾಲ ಹೊಲದಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ಹೊಲದಲ್ಲಿ ಕೆಲಸ ಮಾಡಿ 250ರಿಂದ 300 ರೂಪಾಯಿ ತೊಗೊಳ್ಳೋದು, ಮನೇಲೇ ಒಂದು 5 ಅವರ್ ಬಿಡುವಿದ್ದ ಸಮಯದಲ್ಲಿ ಇದು ಮಾಡಿ ಖಂಡಿತವಾಗ್ಲೂ ನೀವು ಒಂದು 150 ರೂಪಾಯಿಂದ 180 ರೂಪಾಯಿವರೆಗೂ ಸಂಪಾದನೆಯನ್ನು ಮಾಡ್ಕೋಬೋದು. ಬಿಡುವಿಲ್ಲದಂತಹ ಸಮಯದಲ್ಲಿ ಮಾಡೋದಕ್ಕೆ ಒಳ್ಳೆ ಕೆಲಸ. ಸೊ ಇದಕ್ಕಿಂತ ಬೆಟರ್ ಬಂದು ನ್ಯೂಸ್ ಪೇಪರ್, ಇದು ಖರ್ಚು ಕಡಿಮೆ, ಸ್ವಲ್ಪ ಲಾಭ ಜಾಸ್ತಿ ಇರುತ್ತೆ. ಸೊ ಇಲ್ಲ ನಮಗೆ ನ್ಯೂಸ್ ಪೇಪರ್ ಎಲ್ಲ ತರಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಈ ಥರ ವೈಟ್ ಪೇಪರ್ ತಂದು ಇದು ಬಜ್ಜಿ ಅಂಗಡಿಗಳಿಗೆ ಮಾತ್ರ ಮಾಡಬಹುದು. ಇನ್ನು ಮಾಡಿದ ತಕ್ಷಣ ಒಂದಷ್ಟು ಲಾಟ್ ಮಾಡಿಕೊಂಡು ಮಾರಕ್ಕೆ ಹೋಗಬೇಡಿ. ಮೊದಲನೇದಾಗಿ ಒಂದು ಶೀಟಲ್ಲಿ ಅಥವಾ 2 ಶೀಟಲ್ಲಿ ಒಂದು 10 ಈ ಥರ ಪೇಪರ್ ಬ್ಯಾಗನ್ನು ಮಾಡಿಕೊಂಡು ನಿಮ್ಮ ಹತ್ರದಲ್ಲಿರುವಂತಹ ಬಜ್ಜಿ ಅಂಗಡಿಗೆ ಹೋಗಿ ಫಸ್ಟು ವಿಚಾರಿಸಿ, ಈ ಥರ ಪೇಪರ್ ಬ್ಯಾಗ್ ಮಾಡ್ತೀವಿ, ಪೇಪರ್ ಕವರು ತಗೋತೀರಾ, ನ್ಯೂಸ್ ಪೇಪರ್ ಆಗಿರ್ಬೋದು ಅದನ್ನು ಯೂಸ್ ಮಾಡಬಾರ್ದು. ಹಾಗೆಯೇ ಯಾಕಂದರೆ ಕೆಲವು ಬಜ್ಜಿ ಅಂಗಡಿಗಳಲ್ಲಿ ನ್ಯೂಸ್ ಪೇಪರ್ಗೆ ಹಾಕ್ಬಿಟ್ಟು ಪೊಟ್ಣ ಕಟ್ಬಿಡ್ತಾರೆ, ಅದನ್ನು ಹೇಳಿ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡಬಾರ್ದು, ಹಾಗೆ ನ್ಯೂಸ್ ಪೇಪರ್ನ ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ಈ ರೀತಿಯಾಗಿ ವೈಟ್ ಪೇಪರಲ್ಲಿ ಬ್ಯಾಗ್ ಮಾಡ್ತೀವಿ ನಾವು, ನೀವು ತಗೋತೀರಾ ಅಂತ ಕೇಳಿ ತಗೊಂಡು ಮಾರ್ಕೆಟಿಂಗ್ ಫಸ್ಟು ಕನ್ಫರ್ಮ್ ಆದಮೇಲೆ ಮಾತ್ರನೇ ನೀವು ಪ್ರೊಡಕ್ಷನನ್ನು ಶುರು ಮಾಡಿ. ಅದಕ್ಕಿಂತ ಮುಂಚೆನೇ ವಿಡಿಯೋ ನೋಡಿದೆ ಒಂದಷ್ಟು ಮಾಡಿ ಮಾರ್ಬಿಡ್ತೀನಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಯಾಕಂದರೆ ಬಿಸ್ನೆಸ್ಗಳಲ್ಲಿ ನಾವು ಏನು ಮಾಡ್ತೀವಿ ಪ್ರಾಡಕ್ಟ್ ಅದು 1% ಕೆಲಸ ಆದರೆ ಮಾರ್ಕೆಟಿಂಗ್ ಬಂದು 99% ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಫಸ್ಟು ಮಾರ್ಕೆಟಿಂಗ್ ತಗೋತಾರ ಏನೋ ಕನ್ಫರ್ಮ್ ಮಾಡಿಕೊಂಡು ಒಂದು 10 ಬ್ಯಾಗ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಒಂದು 5-6 ಬಜ್ಜಿ ಅಂಗಡಿಗಳಿಗೆ ಹೋಗಿ ಕೇಳಿ, ಅವ್ರು ತಗೋತೀನಿ ಅಂದರೆ ಮಾತ್ರನೇ ಇದು ಮಾಡಿ, ಇಲ್ಲ ಅಂತಂದರೆ ನೀವು ನೆಮ್ಮದಿಯಾಗಿ ಈ ಥರ ಮಾಡಿ ಫಾಸ್ಟ್ ಫುಡ್ಗಳಿಗೆ ಒಂದಲ್ಲ ಒಂದು ಫಾಸ್ಟ್ ಫುಡ್ಗಳು ಸಿಗುತ್ತೆ, ನೀವು ಫಾಸ್ಟ್ ಫುಡ್ಗಳಿಗೆ ಆರಾಮಾಗಿ ಈ ರೀತಿಯಾಗಿ ನ್ಯೂಸ್ ಪೇಪರ್ ಬ್ಯಾಗನ್ನು ಹಾಕ್ಬೋದಾಗಿದೆ. ಇನ್ನು ಹೊಸ್ದಾಗಿ ವಿಡಿಯೋ ನೋಡ್ತಿರೋರು ನ್ಯೂಸ್ ಪೇಪರ್ ಬ್ಯಾಗನ್ನು ಮಾಡೋದು ಹೇಗೆ, ಮಾರ್ಕೆಟಿಂಗ್ ಮಾಡೋದು ಹೇಗೆ, ಪ್ರತಿಯೊಂದನ್ನು ಕೂಡ ತಿಂಗಳಿಗೆ 9,000ರಿಂದ 12,000 15,000 ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಫುಲ್ ಟೈಮಾಗಿ ತೊಗೊಂಡು ಕೂಡ ಮನೇಲಿ ಇದನ್ನು ನೀವು ಮಾಡ್ಬೋದು. ಒಂದು ಸತಿ ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ಸಾಕು. ಇದನ್ನು ಹೇಗೆ ಮಾಡೋದು, ಮಾರ್ಕೆಟಿಂಗ್ ಹೇಗೆ ಮಾಡೋದು ಪ್ರತಿಯೊಂದನ್ನು ಕೂಡ ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ನೋಡ್ಬೋದಾಗಿದೆ. ಸೊ ಇದಿಷ್ಟು ಇವತ್ತಿನ video. Brown colour paper bag ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ರು ಅದು ಬೇಡ, ಅದು ನಿಮಗೆ ಲಾಸ್ ಆಗುತ್ತೆ, ತುಂಬ ಲಾಸ್ ಆಗುತ್ತೆ. ಫ್ಯಾಕ್ಟ್ರಿಗಳಲ್ಲೇ ದೊಡ್ಡ ದೊಡ್ಡ ಮಿಷಿನಲ್ಲಿ ಬರೀ 8 ಪೈಸೆ 4 ಪೈಸೆಗೆ ಕವರ್ ಬರ್ತಾಯಿದೆ. ಸೊ ನಿಮಗೆ 1 ರೂಪಾಯಿ ಕವರು, 80 ಪೈಸೆ ಕವರ್ ಇವರು ಮೆಡಿಕಲ್ ಸ್ಟೋರ್ ಅವ್ರು ತಗೊಳ್ಳಲ್ಲ. ಇನ್ನು ಸೂಪರ್ ಮಾರ್ಕೆಟ್ಗೆ ಹಾಕ್ತೀವಿ ಅಂತಂದರೆ ಅದಕ್ಕೂ ಕೂಡ ಫ್ಯಾಕ್ಟ್ರಿಗಳಿಂದನೇ ಲೋಡ್ ಬರುತ್ತೆ, ಲೋಡ್ಗಟ್ಟಲೆ ಬ್ಯಾಗ್ಗಳು ಬರುತ್ತೆ. ಇದು ನಿಮಗೆ ತುಂಬಾ ಒಂದು ಬ್ಯಾಗ್ಗೆ 10 ರೂಪಾಯಿ ಬೀಳುತ್ತೆ. ಸೊ ಇದು ಕೂಡ ನಿಮಗೆ ಲಾಸ್ ಆಗುತ್ತೆ. ಇನ್ನು ಮಾಡಿದ್ರೆ ಬಜ್ಜಿ ಅಂಗಡಿಗೆ ಇದೊಂದು ಮಂತು ವೈಟ್ ಕಲರ್ ಬ್ಯಾಗ್ನ ಮಾಡಬಹುದು, ಲಾಭ ಸ್ವಲ್ಪ ಕಡಿಮೆ. ಅದ್ರ ಬದಲು ನ್ಯೂಸ್ ಪೇಪರ್ ಬ್ಯಾಗ್ ಮಾಡೋದೇ ಬೆಟರ್ ಅನ್ನೋದು ನನ್ನ ಒಂದು ಅಭಿಪ್ರಾಯ, ಒಂದು ಸಜೆಷನ್ ಅಂತಲೇ ಅನ್ಕೋಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.